ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, B P L ration card ಇರುವಂಥವರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. B P L ration card ಇವಾಗ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಎಷ್ಟು ಇಂಪಾರ್ಟೆನ್ಸ್ ಅಂತಂದರೆ ತುಂಬಾ ಉಪಯೋಗಗಳಾಗುತ್ತೆ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಿಂದ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದರೂ ಹುಷಾರಿಲ್ಲ, ನೀವೇನಾದರೂ ದೊಡ್ಡ ಪ್ರಮಾಣದಲ್ಲಿ ಆಪ್ರೇಷನ್ನೇ ಮಾಡಿಸ್ಬೇಕು, ಏನಾದರೂ ಟ್ರೀಟ್ಮೆಂಟ್ ತೊಗೋಬೇಕು ಅಂತಂದರೆ ನಿಮ್ಮ ಹತ್ರ B P L ration card ಇದೆ ಅಂದರೆ ಐದು ಲಕ್ಷದವರೆಗೂ ಕೂಡ ಉಚಿತ ಟ್ರೀಟ್ಮೆಂಟ್ ಇರುತ್ತೆ. ಹಾಗೆ ಅದಿಷ್ಟೇ ಅಲ್ಲ, ಇನ್ನು ಸಬ್ಸಿಡಿ ಹಣಗಳು ಕೂಡ ತುಂಬಾ ಸಿಗ್ತಾ ಇರುತ್ತೆ ರೇಷನ್ ಕಾರ್ಡ್ ಇರುವಂಥವರಿಗೆ. ಸರ್ಕಾರದಿಂದ ಬೆಳೆ ಸ ಬೆಳೆಗಳಿಗಾಗಲಿ ಅಥವಾ ರೈತರಿಗಾಗಲಿ, ಅಥವಾ ರೇಷನ್ ಕಾರ್ಡ್ ಇದೆ ಅಂತಂದರೆ ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಸಣ್ಣ ಪುಟ್ಟ ಏನಾದರೂ ಅಂಗಡಿಗಳಿದೆ ನಿಮ್ಮದು ಅಂತಂದರೆ ಸರ್ಕಾರದಿಂದ ತುಂಬಾ ಫೆಸಿಲಿಟೀಸ್ಗಳು ಸಿಗುತ್ತೆ. ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಸಬ್ಸಿಡಿ ಹಣಗಳು ಸಿಗುತ್ತೆ, ಹಾಸ್ಪಿಟಲ್ಗಾಗುತ್ತೆ. ಆಗ ಈಗ ಬೇರೆ M R I scan, C T ಸ್ಕ್ಯಾನಿಗೆಲ್ಲ ಕೂಡ ರೇಷನ್ ಕಾರ್ಡ್ ಇರೋರಿಗೆ ಫುಲ್ ಫ್ರೀ ಮಾಡಿಬಿಟ್ಟಿದ್ದಾರೆ. ಇನ್ನು ಅದಿಷ್ಟೇ ಅಲ್ಲ, ಇನ್ನು ಈಗ ಕಾಂಗ್ರೆಸ್ ಐದು ಗ್ಯಾರಂಟಿಗಳೇನು ಕೊಡ್ತಾ ಇದ್ದಾರೆ, ಆ ಗ್ಯಾರಂಟಿ ಯೋಜನೆಗಳು ಕೂಡ B P L ration card ಇರೋರಿಗೆ ಸಿಗ್ತಾ ಇದೆ. ಎಸ್ಪೆಷಲಿ ಅನ್ನಭಾಗ್ಯ ಅಂದರೆ ಉಚಿತ ರೇಷನ್ನು ಕೂಡ ಸಿಗುತ್ತೆ ಆ ರೇಷನ್ ಕಾರ್ಡ್ ಇದ್ದವ್ರಿಗೆ. ಸೊ ಈಗಿನ ದಿನಗಳಲ್ಲಿ ರೇಷನ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸರ್ಕಾರ ಈ ಹಿಂದೆನೂ ಕೂಡ ರೇಷನ್ ಕಾರ್ಡನ್ನ ಕ್ಯಾನ್ಸಲೇಷನ್ ಮಾಡಿತ್ತು, ತುಂಬಾ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿತ್ತು. ಬಟ್ ತುಂಬಾ ಆಕ್ರೋಶನ ವ್ಯಕ್ತಪಡಿಸಿದ್ರು ಜನಗಳಾಗಲಿ ಅಥವಾ ವಿರೋಧ ಪಕ್ಷದವರಾಗಲಿ ಎಲ್ಲರೂ ಕೂಡ. ಆವಾಗ ಸರ್ಕಾರ ಮತ್ತೆ ಸ್ಟಾಪ್ ಮಾಡಿ ಯಾರ್ದೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಎ ಪಿ ಎಲ್ಲಿಗೆ ಕನ್ವರ್ಟ್ ಆಗಿತ್ತು ಅವ್ರದನ್ನ ಮತ್ತೆ ಬಿ ಪಿ ಎಲ್ ಆಗಿ ಮತ್ತೆ ಮಾಡಿದರು. ಇವಾಗ ಸರ್ಕಾರ ಮತ್ತೆ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡೋದಕ್ಕೆ ಮುಂದಾಗಿದೆ. ಇವಾಗ ರೇಷನ್ ಕಾರ್ಡ್ ಇರುವಂಥವರ ಪ್ರತಿ ಮನೆ ಮನೆಗೂ ಬಂದು ಚೆಕ್ ಮಾಡ್ತಾ ಇದ್ದಾರೆ, ನೀವು ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತೇಳ್ಬಿಟ್ಟು ಚೆಕ್ ಮಾಡ್ತಾರೆ. ಮನೆಗೇನೆ ಬಂದು ನಿಮ್ಮ ಆದಾಯ, ನಿಮ್ಮ ಮನೆ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನೀವು ಎಲಿಜಿಬಲ್ ಇದ್ದೀರಾ, ನಿಮಗೆ B P L ration card ಅವಶ್ಯಕತೆ ಇದೆ ಮಾತ್ರ ಅಂದ್ರೇ ಕೊಡ್ತಾರಂತೆ, ಇಲ್ಲಾಂದರೆ ಅದನ್ನು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಇವಾಗ ಗ್ರಾಮ ಪಂಚಾಯಿತಿ ಮಟ್ಟದಿಂದ, ಗ್ರಾಮ ಲೆಕ್ಕದಿಂದ ಮಟ್ಟದಿಂದನೂ ಕೂಡ ಈ ಒಂದು ರೇಷನ್ ಕಾರ್ಡು ಪ್ರಕ್ರಿಯೆ ಪ್ರಾರಂಭ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಗ್ರಾಮ ಗ್ರಾಮ ಪಂಚಾಯಿತಿಯಿಂದನೇ ಅಧಿಕಾರಿಗಳು ನಿಮ್ಮ ಮನೆಗಳಿಗೆ ಬರ್ತಾರೆ. ಬಂದು ನಿಮ್ಮ ರೇಷನ್ ಕಾರ್ಡ್ ಇದೆಯಾ, ನಿಮ್ದು ಯಾವ ರೇಷನ್ ಕಾರ್ಡ್ ಇದೆ, ನಿಮ್ಮ ರೇಷನ್ ಕಾರ್ಡ್ ಇಟ್ಕೊಳ್ಳೋಕೆ ಎಲಿಜಿಬಲ್ ಇದೆಯಾ, ಪ್ರತಿಯೊಂದನ್ನು ಕೂಡ ಸರ್ವೆ ಮಾಡ್ತಾರೆ. ಪ್ರತಿಯೊಬ್ಬರು ಮನೆಗೂ ಕೂಡ ಭೇಟಿ ನೀಡಿ ಇವಾಗ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಯಾಕಂದರೆ ಇವಾಗ ತುಂಬ ಜನ ಏನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಅನುಕೂಲಸ್ಥರಿದ್ದಾರೆ, ಬಟ್ ಆದರೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. B P L ration card ಅಂದರೆ ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡತನ ರೇಖೆಗಿನ್ನ ಯಾರೆಲ್ಲ ಕೆಳಗಿರ್ತಾರೆ ಅವ್ರು ಮಾತ್ರ ರೇಷನ್ ಕಾರ್ಡ್ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆವಾಗಿಂದನೂ ಕೂಡ ರೂಲ್ಸ್ ಇದೆ.
ರೇಷನ್ ಕಾರ್ಡ್ ಯಾವಾಗ ಜಾರಿಗೆ ಬಂತಲ್ಲ ಆವಾಗಿಂದನೂ ಕೂಡ ಈ ಒಂದು ರೂಲ್ಸ್ ಇದ್ದೇ ಇದೆ. ಬಿಲೋ ಪಾವರ್ಟಿ ಲೈನ್ ಅಂದರೆ ಬಡತನ ರೇಖೆಗಿನ್ನ ಕೆಳಗಿರುವವ್ರು ಮಾತ್ರನೇ ರೇಷನ್ ಕಾರ್ಡ್ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಬಟ್ ಇತ್ತೀಚಿನ ದಿನಗಳಲ್ಲಿ ಆ ರೀತಿ ಬಡವ್ರ ಹತ್ರ ಬಿಡಿ, ಎಲ್ಲ ಆಲ್ಮೋಸ್ಟ್ ಶ್ರೀಮಂತರ ಹತ್ರನೇ ರೇಷನ್ ಕಾರ್ಡ್ಗಳಿರೋದು. ಯಾಕಂತಂದರೆ ಈ ರೀತಿ ಸಬ್ಸಿಡಿ ಲೋನ್ಗಳು, ಹಾಸ್ಪಿಟಲೈಸು ತುಂಬಾ ಹೆಲ್ಪ್ ಆಗುತ್ತಲ್ವ, ತುಂಬಾ ಬೆನಿಫಿಟ್ ಸಿಗುತ್ತಲ್ವ ರೇಷನ್ ಕಾರ್ಡ್ ಇದೆ ಅಂದರೆ. ಇವಾಗ ಸೋಲಾರ್ ಲೈಟ್ ಏನಾದರೂ ಹಾಕಿಸ್ತೀರಾ ಅಂದರೆ ರೇಷನ್ ಕಾರ್ಡ್ ಇದ್ದರೆ ಅದಕ್ಕೂ ಕೂಡ ಸಬ್ಸಿಡಿ ಸಿಗುತ್ತೆ. ಸೊ ಈ ರೀತಿ ತುಂಬ ಸಬ್ಸಿಡಿಗಳು ಸಿಗುತ್ತೆ ನಮ್ಮ ಕೇಂದ್ರ ಸರ್ಕಾರದಿಂದನೂ ರಾಜ್ಯ ಸರ್ಕಾರದಿಂದನೂ ಕೂಡ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇವಾಗ ಸಾಧಾರಣವಾಗಿದ್ದಾರೆ, ರೇಷ ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ ಅಂದರೆ ಬಿಡು ಓಕೆ, ತುಂಬ ಚೆನ್ನಾಗಿರ್ತಾರೆ, ಎಲ್ಲ ರೀತಿಯ ಆದಾಯನೂ ಕೂಡ ಇರುತ್ತೆ ಅಂಥವ್ರು ಕೂಡ ರೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಹಾಗೆ ಸರ್ಕಾರಿ ನೌಕರರಾಗಿದ್ದಾರೆ ಅಂದರೆ ಅವ್ರನ್ನ ಆಗಲೇ ಕ್ಯಾನ್ಸಲ್ ಮಾಡಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗೋದಕ್ಕೆ ಬಂತು. ಅಂದರೆ ಫಸ್ಟ್ ಟೈಮು ರೇಷನ್ ಕಾರ್ಡ್ ಪರಿಷ್ಕರಣೆ ಮಾಡಿದ್ರಲ್ಲ ಆ ಟೈಮಲ್ಲಿ ಅಂಥವ್ರದ್ದೆಲ್ಲರನ್ನೂ ಕೂಡ ಕ್ಯಾನ್ಸಲ್ ಮಾಡಿದರು. ಇನ್ನು ಅದು ಬಿಟ್ಟು ಬೇರೆ ಮಾನದಂಡಗಳನ್ನ, ಬೇರೆ ಕಂಡೀಷನ್ಸ್ಗಳನ್ನೂ ಇಟ್ಟಿದ್ರು. ಅಂದರೆ ವೈಟ್ ಬೋರ್ಡ್ ಕಾರ್ ಇರುವಂಥವ್ರು, ಅಂದರೆ ಸಿಟಿಗಳಲ್ಲಿ ಸಾವಿರ ಚದರ ಅಡಿಗಿನ ಜಾಸ್ತಿ ವಿಸ್ತೀರ್ಣ ಹೊಂದಿರುವಂಥ ಸೈಟ್ ಆಗಲಿ ಮನೆ ಆಗಲಿ ಇರುವಂಥವ್ರದ್ದು ಕೂಡ ಕ್ಯಾನ್ಸಲ್ ಮಾಡಿದ್ರು. ಹಾಗೆ ಆ ಭೂಮಿನೂ ಕೂಡ ಅಷ್ಟೇ ಏಳು ಹೆಕ್ಟೇರ್ಗಿನ್ನ ಜಾಸ್ತಿ ಭೂಮಿ ಇದೆ ಅನ್ನೋರ್ದು ಕೂಡ ಕ್ಯಾನ್ಸಲ್ ಮಾಡಿದರು. ಸೊ ಈ ರೀತಿ ಮಾನದಂಡಗಳನ್ನೆಲ್ಲ ಇಟ್ಟು ತುಂಬ ಜನರನ್ನ ಕ್ಯಾನ್ಸಲ್ ಮಾಡಿದರು. ಬಟ್ ಆ ಟೈಮಲ್ಲಿ ಏನಾಯಿತು ಅಂತಂದರೆ, ಇವಾಗ ಒಂದು ಕಾರ್ ಇಟ್ಕೊಂಡಿದ್ದಾರೆ ಅಂತಂದರೆ ಅವರು ಶ್ರೀಮಂತರಾಗಿರಲ್ಲ ಅಲ್ವಾ. ಇವಾಗ ಕಾರ್ ಎರಡು ಮೂರು ಲಕ್ಷಕ್ಕೆಲ್ಲ ಚಿಕ್ಕ ಕಾರ್ಗಳು ಸಿಕ್ಬಿಡುತ್ತೆ, ಸೆಕೆಂಡ್ಸೇ ಸಿಗುತ್ತೆ. ಸೊ ಅಂಥವರೆಲ್ಲ ಏನೋ ತುಂಬ ಹೆಲ್ತ್ ಎಮರ್ಜೆನ್ಸಿ ಪರ್ಪಸಿಗೋ ಏನಕ್ಕೋ ಒಂದು ಮನೆ ಇರಲ್ಲ, ಜಮೀನು ಇರಲ್ಲ, ಆಸ್ತಿ ಇರಲ್ಲ, ಬಟ್ ಒಂದು ಬಾಡಿಗೆ ಮನೇಲಿ ಇಟ್ಕೊಂಡು ಒಂದು ಕಾರ್ ಇಟ್ಕೊಂಡಿರ್ತಾರೆ. ಅಂಥವ್ರೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಅವರು ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರೋರು, ಹೂವು ಹಣ್ಣು ಮಾರ್ತಾ ಇರೋರು, ಅಥವಾ ಚಿಕ್ಕ ಪುಟ್ಟ ಅಂಗಡಿಗಳು ಇಟ್ಕೊಂಡಿರೋರು, ಮನೆ ಕೆಲಸ ಮಾಡ್ತಾ ಇರೋರು, ಅಂಥವ್ರ ರೇಷನ್ ಕಾರ್ಡ್ಗಳೆಲ್ಲ ಕ್ಯಾನ್ಸಲ್ ಆಯಿತು. ಅವಾಗಲೂ ಜ ಆವಾಗ ಜನಗಳು ತುಂಬಾ ಆಕ್ರೋಶನ ವ್ಯಕ್ತಪಡಿಸಿದ್ರು. ಆವಾಗ ತುಂಬಾ ಸರ್ಕಾರಕ್ಕೆ ಶಾಪ ಹಾಕಿದ್ರು, ಬೈತಿದ್ರು. ಸೊ ಆವಾಗ ಸರ್ಕಾರ ಮತ್ತೆ ಎಚ್ಚೆತ್ಕೊಂಡು ಅಂಥವ್ರದ್ದೆಲ್ಲ ಕ್ಯಾನ್ಸಲ್ ಮಾಡೋದು ಬೇಡ, ಬರೀ ಟ್ಯಾಕ್ಸ್ ಪೇ ಮಾಡ್ತಾ ಇರೋರು, ಜಿ ಎಸ್ ಟಿ ಪೇ ಮಾಡ್ತಾ ಇರೋರು, ಹಾಗೆ ಸರ್ಕಾರಿ ನೌಕರರು ಮಾತ್ರನೇ ಕ್ಯಾನ್ಸಲ್ ಮಾಡಿ ಅವರೆಲ್ಲ ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅಂಥವ್ರದ್ದು ಮಾತ್ರನೇ ಕ್ಯಾನ್ಸಲ್ ಮಾಡಿದರು. ಹಾಗೆ ಸರ್ಕಾರಿ ನೌಕರರು ಕೂಡ ತುಂಬ ಜನ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ರಂತೆ, ಅವ್ರದ್ದೆಲ್ಲ ದಂಡನೂ ಕೂಡ ವಸೂಲಿ ಮಾಡಿದರು. ಆ ದಂಡ ದನನೇ ಎಷ್ಟೋ ಕೋಟಿ ಆಗಿದೆ ಅಂತೆ. ಸೊ ಯಾರು ಕೂಡ ರೇ ನೀವೇನಾದರೂ ಜಾಬಲ್ಲಿ ಇದ್ದೀರಾ ಅಂದರೆ ಆದಷ್ಟು ಬೇಗನೆ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ. ಅಥವಾ ಜಿ ಎಸ್ ಟಿ ಪೇ ಮಾಡ್ತಿದ್ದೀರಾ, ಟ್ಯಾಕ್ಸ್ ಪೇ ಮಾಡ್ತಿದ್ದೀರಾ ಅಂದರೆ ಅವರಿಗೆಲ್ಲ ಏನು ದಂಡ ಏನು ಹಾಕಲ್ಲ, ಸರ್ಕಾರಿ ನೌಕರರಿಗೆ ಮಾತ್ರನೇ ದಂಡ ಹಾಕಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅವರೆಲ್ಲ ನೀವು ಬೇಕಿದ್ರೆ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಯಾಕಂದರೆ ಎ ಪಿ ಎಲ್ ಇಟ್ಕೊಳ್ಳೋಕೆ ಯಾರೂ ಇಷ್ಟಪಡಲ್ಲ. ಎ ಪಿ ಎಲ್ಲಿಂದ ಯಾವುದೇ ರೀತಿ ಉಪಯೋಗ ಇಲ್ಲ ಅಲ್ವಾ, ಏನು ಫೆಸಿಲಿಟೀಸ್ ಇರಲ್ಲ, ಯಾವುದೇ ರೀತಿ ಉಪಯೋಗ ಇರಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಬಿ ಪಿ ಎಲ್ಲಿಗೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಇವಾಗ ಸರ್ಕಾರ ಮತ್ತೆ ಒಂದು ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಇವಾಗ ಆಲ್ಮೋಸ್ಟ್ ಆ ಪ್ರಕ್ರಿಯೆ ಪ್ರಾರಂಭನೂ ಕೂಡ ಆಗಿರ್ಬೋದು ಅನಿಸುತ್ತೆ. ಪ್ರತಿ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಾಗಿದೆ ಆ ಕ್ಯಾನ್ಸಲೇಷನ್ ಮಾಡೋದಕ್ಕೆ, ಮತ್ತು ಅದು ಮನೆ ಮನೆಗೆ ಹೋಗಿ ಚೆಕ್ ಮಾಡೋದಕ್ಕೂ ಕೂಡ ಆಲ್ರೆಡಿ ಎಲ್ಲ ಸೂಚನೆಗಳನ್ನು ಕೂಡ ಕೊಟ್ಟಾಗಿದೆ. ಆದಷ್ಟು ಬೇಗ ನಿಮ್ಮ ಮನೆ ಹತ್ರನೇ ಬಂದು, ಅಂದರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ಚೆಕ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನೀವು ಇಟ್ಕೊಬೋದೋ ಬೇಡವಾ ಅಂತೇಳಿ ಚೆಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ ತಿಳಿದು ಬಂದಿದೆ. ನಿಜವಾಗ್ಲೂ ಇದೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು.
ತುಂಬ ಜನ ತುಂಬ ಇವಾಗ ಚೆನ್ನಾಗಿದ್ದಾರೆ ಅಂತಂದ್ರೂ ಕೂಡ ತುಂಬ ಕಷ್ಟಪಟ್ಟೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಈಸಿಯಾಗಿ ಯಾರು ಕೊಡಲ್ಲ ಅಲ್ವಾ, ಈಸಿಯಾಗಿ ಯಾರಿಗೂ ಸಿಗಲ್ಲ ಅಲ್ವಾ. ಸೊ ಕಷ್ಟಪಟ್ಟೆ ಮಾಡಿಸ್ಕೊಂಡಿರ್ತಾರೆ. ಈ ರೀತಿ ಕ್ಯಾನ್ಸಲ್ ಆಗುತ್ತೆ ಅಂದರೆ ಎಂಥವ್ರಿಗಾದ್ರೂ ಕೂಡ ಬೇಜಾರಾಗಿದೆ ಸಹಜನೇ. ಮತ್ತು ಇವಾಗ ಎರಡು ವರ್ಷದಿಂದ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿರೋವಂಥವ್ರು ರೇಷನ್ ಕಾರ್ಡ್ಗಳು ಯಾರಿಗೂ ಕೂಡ ಇಶ್ಯೂ ಆಗಿಲ್ಲ ಅಂತೇಳ್ಬಿಟ್ಟು ಅದು ಕೂಡ ಚರ್ಚೆ ಆಯಿತು. ಇವಾಗ ಈ ಒಂದು ಪ್ರಕ್ರಿಯೆ ಏನಿದೆ ಅಂದರೆ ಕ್ಯಾನ್ಸಲೇಷನ್ ಪ್ರಕ್ರಿಯೆ ಏನಿದೆ ಅದು ಮುಗಿದ ತಕ್ಷಣವೇ ನಾವು ಹೊಸ ರೇಷನ್ ಕಾರ್ಡ್ಗಳನ್ನ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆ ಹೊಸ ರೇಷನ್ ಕಾರ್ಡು ಕೂಡ ಅಷ್ಟೇ, ಇವಾಗ ಮನೆ ಮನೆಗೂ ಬಂದು ಚೆಕ್ ಮಾಡಿ ಆ ಹೊಸ ರೇಷನ್ ಕಾರ್ಡ್ ಕೊಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟೆ ನಿಮಗೂ ಚೆಕ್ ಮಾಡೇ ಕೊಡೋದವರು. ನೀವು ಎಲಿಜಿಬಲ್ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಎಲಿಜಿಬಲ್ ಇಲ್ಲ ಆದರೂ ಕೂಡ ಅಪ್ಲೈ ಮಾಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮಗೆ B P L ration card ಸಿಗೋಲ್ಲ, ಎ ಪಿ ಎಲ್ ಕಾರ್ಡ್ ಸಿಗುತ್ತೆ, ಓಕೆನಾ. ಇನ್ನು ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಸದ್ಯಕ್ಕೆ ಕಾಲಾವಕಾಶ ಇಲ್ಲ, ಬಟ್ ತಿದ್ದುಪಡಿ ಮಾತ್ರ ಅವಕಾಶ ಇದೆ. ಆ ತಿದ್ದುಪಡಿ ಏನಾದರೂ ಮಾಡಿಸೋರಿದ್ದೀರಾ ಅಂತಂದರೆ ಹೋಗಿ ನೀವು ಇವಾಗ ತಿದ್ದುಪಡಿನ ಮಾಡಿಸ್ಕೊಬೋದು. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಆಗಿರುತ್ತೆ. ಸೊ ಈ ಮಾಹಿತಿ ಇನ್ನೂ ಕೂಡ ತುಂಬ ಜನಕ್ಕೆ ತಲುಪಿಲ್ಲ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ವಿಡಿಯೋ ನೋಡ್ತಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.